ಹಾಸನದಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಘನ ಘೋರ ದುರಂತ. ಘಟನಾ ಸ್ಥಳಕ್ಕೆ ಬಿಜೆಪಿ ವಿಪಕ್ಷ ನಾಯಕ r ashoka ಭೇಟಿ ಕೊಟ್ಟಿರೋದು. ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿಯ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸ್ಥಳೀಯರಿಂದ ಘಟನೆಯ ಕುರಿತು ಮಾಹಿತಿ ಪಡೆದಿದ್ದಾರೆ r ashoka. ನಡೆಯಬಾರದ ಘನ ಘೋರ ದುರಂತ ನಡೆದಿದೆ. ಸ್ಥಳೀಯರ ಪ್ರಕಾರ ಪೊಲೀಸರ ವೈಫಲ್ಯ ಎದ್ದು ಕಾಣಿಸ್ತಾ ಇದೆ. ಚಾಲಕನನ್ನ ವಶಕ್ಕೆ ತೆಗೆದುಕೊಂಡು ತನಿಖೆಯನ್ನ ಮಾಡಬೇಕು. ಗಣಪತಿ ವಿಸರ್ಜನೆ ವೇಳೆ ಹೆಚ್ಚು ಪೊಲೀಸರು ನಿಯೋಜಿಸಬೇಕಾಗಿತ್ತು. ಹಾಸನದ ಮೊಸಳೆ ಹೊಸಳ್ಳಿಯಲ್ಲಿ r ashoka ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನಾವು ಹಾಸನದ ಜಿಲ್ಲಾಸ್ಪತ್ರೆಯ ಬಳಿ ನಮ್ಮ ಬಲಭಾಗದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಇದ್ದೀವಿ. ಯಾಕಂದ್ರೆ ನಿನ್ನೆ ಸುಮಾರು ಎಂಟು ನಲವತ್ತೈದರ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯಲ್ಲಿ ಘೋರ ದುರಂತ ಕಾಣಿಸಿಕೊಂಡಿರುವಂತಹ ಘಟನೆ, ಅಂದ್ರೆ ಆ ದೃಶ್ಯಾವಳಿಗಳನ್ನು ಈಗಾಗಲೇ ನೋಡ್ತಾ ಇದೀವಿ. ತಡರಾತ್ರಿ ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಹಾಸನ
ಆಗಿರುವಂತಹ ಯಶವಂತ್ ಅನ್ನೋರು ನಮ್ಮ ಜೊತೆ ಇದ್ದಾರೆ, ಆಲಿನಹಳ್ಳಿ ಮೂಲದವರು. ಅವ್ರನ್ನೂ ಸಹ ಮಾತಾಡ್ಸೋಣ. ಸರ್ ನಮಸ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಪೊಲಿಟಿಕಲ್ ಲೀಡರ್ಸ್ಗಳು ಬರ್ತಾ ಇದ್ದಾರೆ, ಅದರ ಜೊತೆಗೆ ಒಂದಷ್ಟು ಬೆಳವಣಿಗೆ ಕೂಡ ಆಗ್ತಾ ಇದೆ. ಸದ್ಯದ ಡೆವಲಪ್ಮೆಂಟ್ ಏನೇನಿದೆ ಪ್ರಕಾಶ್? ಸದ್ಯ ನೀವೆಲ್ಲಿದ್ದೀರಾ?
ನೀತಿ, ಈಗಾಗಲೇ ಹಾಸನದ ಜಿಲ್ಲಾಸ್ಪತ್ರೆಯ ಬಳಿ ಈಗ ಕೂಡ ಇರುವಂಥದ್ದು. ಯಾಕಂದರೆ ಹಾಸನದ ಮೊಸಳೆ ಹೊಸಳ್ಳಿಯ ಬಳಿ ಘಟನಾ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರು ಅಲ್ಲಿಗೆ ಹೋಗಿದ್ದಾರೆ, ವಸ್ತುಸ್ಥಿತಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಅವರ ಜೊತೆ ಹಾಸನದ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಲ್ಲವೂ ಕೂಡ ಅವರ ಜೊತೆಯಲ್ಲಿ ಸಾಥ್ ನೀಡಿತು. ತದನಂತರ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಒಂದಿಷ್ಟು ಡಣಾಯಕನಹಳ್ಳಿ ಇರ್ಬೋದು, ಬಂಟರಹಳ್ಳಿ ಅಂದರೆ ಮೃತಪಟ್ಟ ಕುಟುಂಬದ ಮನೆಯವರಿಗೆ ಹೋಗಿ ಸಾಂತ್ವನವನ್ನು ಹೇಳುವಂತಹ ಕೆಲಸಕ್ಕೆ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿರುವಂಥದ್ದು. ತದ ಅದಾದ ಮೇಲೆ ಈಗ ಹಾಸನ ಜಿಲ್ಲೆಯ ಹಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ. ಸುಮಾರು ಹದಿನಾರರಿಂದ ಇಪ್ಪತ್ತಕ್ಕೂ ಹೆಚ್ಚು ಗಾಯಾಳುಗಳು ಏನು ಚಿಕಿತ್ಸೆ ಪಡಿತಾ ಇದ್ರು, ಆ ವಾರ್ಡ್ಗೆ ಈಗಾಗಲೇ ತುರ್ತು ಚಿಕಿತ್ಸಾ ಘಟಕ ವಿಭಾಗಕ್ಕೆ ಕೃಷ್ಣ ಸಚಿವ ಕೃಷ್ಣ ಬೈರೇಗೌಡ ಕೂಡ ಈಗಾಗಲೇ ಹೋಗಿ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಗಾಯಾಳುವಿನ ವಿಚಾರ ಅಂದರೆ ಅವರ ಆರೋಗ್ಯ ಹೇಗಿದೆ, ಅವರ ಸ್ಥಿತಿಗತಿಯನ್ನು ಈಗಾಗಲೇ ವಿಚಾರಿಸಿರುವಂತಹ ಕೆಲಸವನ್ನು ಮಾಡಿರುವಂಥದ್ದು. ಜೊತೆಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಧಿಕೃತವಾಗಿ ಸಚಿವ ಕೃಷ್ಣ ಬೈರೇಗೌಡರಿಂದ ಮಹತ್ವದ ಸುದ್ದಿಗೋಷ್ಠಿ ನಡೆಯುತ್ತೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಯಾಕಂದರೆ ನಿನ್ನೆಯಿಂದಲೂ ಕೂಡ ಒಂದಿಷ್ಟು ಒಂದಿಷ್ಟು ಮಾಹಿತಿಯನ್ನು ಜಿಲ್ಲಾಡಳಿತದಿಂದ ತೆಗೆದುಕೊಂಡಿದ್ರು, ಒಂದಿಷ್ಟು ಪೊಲೀಸ್ ಇಲಾಖೆಯಿಂದಲೂ ಕೂಡ ತೆಗೆದುಕೊಂಡಿದ್ರು, ಮತ್ತೊಂದಿಷ್ಟು ಮಾಹಿತಿಯನ್ನು ಸ್ಥಳೀಯ ಜನರಿಂದಲೂ ಕೂಡ ತೆಗೆದುಕೊಂಡಿದ್ರು ಅನ್ನುವುದು ಈಗ ಬೆಳಕಿಗೆ ಬಂದಿರುವಂಥದ್ದು. ಹಾಗಾಗಿ ಈ ಮಹತ್ವದ ಸುದ್ದಿಗೋಷ್ಠಿ ಏನಿದೆ, ಇನ್ನೇನು ಕೆಲವೇ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಭಾರಿ ಮಹತ್ವದ ಸುದ್ದಿಗೋಷ್ಠಿ ನಡೆಯಲಿದೆ. ಅಂದರೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಮಾತ್ರ ನಡೆಯುತ್ತೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಘಟನೆಯಲ್ಲಿ ಯಾವೆಲ್ಲ ರೀತಿಯಾಗಿ ಅಕಸ್ಮಾತ್ ಏನಾದರೂ ಚಾಲಕಂದ ಏನಾದರೂ ತಪ್ಪಿತ್ತ, ಅಜಾಗರೂಕತೆ ಇದೆಯಾ, ಏನಾದರೂ ಎಲ್ಲಿ ನಿರ್ಲಕ್ಷ್ಯ ಆಯಿತು, ಇದ್ರ ಬಗ್ಗೆ ಸಂಬಂಧಪಟ್ಟ ಹಾಗೆ ಸಚಿವರು ಮಾತನಾಡ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಜೊತೆಗೆ ಇವತ್ತು ಬೆಳಗ್ಗೆಯಿಂದಲೂ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಸನ ಜಿಲ್ಲೆಗೆ ಎಂಟ್ರಿ ಕೊಟ್ಟಿರುವಂಥದ್ದು. ಎಂಟ್ರಿ ಕೊಟ್ಟು ಅವರು ಮೊಸಳೆ ಹೊಸಳ್ಳಿಗೆ ಹೋಗಿದ್ದಾರೆ. ಅಲ್ಲಿ ಘಟನಾ ಸ್ಥಳದಲ್ಲಿ ಒಂದಿಷ್ಟು ವಿವರಗಳನ್ನ ತೆಗೆದುಕೊಂಡಿದ್ದಾರೆ. ಅಲ್ಲಿನ ಸ್ಥಳೀಯರು ಕೂಡ ಅವರಿಗೆ ವಿವರಣೆಯನ್ನು ಕೊಟ್ಟರು. ಅಂದರೆ ಪ್ರತ್ಯಕ್ಷದರ್ಶಿಗಳೇನಿದ್ದಾರೆ ಅವರು ಆರ್ ಅಶೋಕ್ಗೆ ಹೇಳ್ತಾ ಇದ್ರು, ಲಾರಿ ಯಾವ ರೀತಿಯಾಗಿ ಜೋರಾಗಿ ಬಂತು, ನಂತರದಲ್ಲಿ ಅಲ್ಲಿ ಹೇಗೆ ಜನಗಳ ಮೇಲೆ ಹರಿತು ಅನ್ನುವ ವಿವರಗಳನ್ನು ಕೂಡ ಕೊಡ್ತಾ ಇದ್ರು. ತದನಂತರದಲ್ಲಿ ಅವರು ಮೃತಪಟ್ಟಂತಹ ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ ಹೋಗಿದ್ದಾರೆ. ಇದಾದ ಮೇಲೆ ಸುಮಾರು ಮೂರುವರೆಗೆ ಆರ್ ಅಶೋಕ್ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡ್ತಾರೆ. ಗಾಯಾಳುಗಳ ಆರೋಗ್ಯ ಸ್ಥಿತಿಗತಿಯನ್ನು ವಿಚಾರಿಸ್ತಾರೆ. ಮತ್ತೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮಹತ್ವದ ಸುದ್ದಿಗೋಷ್ಠಿಯನ್ನು ಹಾಸನದಲ್ಲಿ ನಡೆಸ್ತಾರೆ. ಗಾಯಾಳುಗಳ ಆರೋಗ್ಯ ಸ್ಥಿತಿಗತಿಯ ವಿಚಾರಿಸಿದ ನಂತರ ಪ್ರವಾಸಿ ಮಂದಿರದಲ್ಲಿ ಈಗಾಗಲೇ ಸುದ್ದಿಗೋಷ್ಠಿಯನ್ನು ಕರೆದಿರುವುದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಆರ್ ಅಶೋಕ್ ವಿಪಕ್ಷ ನಾಯಕ ಒಂದಿಷ್ಟು ತೀಕ್ಷ್ಣ ಹೇಳಿಕೆಯನ್ನು ಕೊಡುವ ಮುಖಾಂತರ, ಅಂದರೆ ಎಲ್ಲೋ ಒಂದು ಕಡೆ ಸ್ಥಳೀಯರು ಹೇಳುವಂಥ ಪ್ರಕಾರ, ಅಂದರೆ ಅವ್ರು ಹೇಳ್ತಾ ಇದ್ರು ಸ್ಥಳೀಯರು ನಮ್ಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಗಣೇಶ ವಿಸರ್ಜನೆಯ ವೇಳೆಯ ಸಂದರ್ಭದಲ್ಲಿ ಒಂದಿಷ್ಟು ಪೊಲೀಸು ಸಿಬ್ಬಂದಿಗಳನ್ನು ಹೆಚ್ಚಾಗಿ ಹಾಕಿದರೆ ಈ ಥರದ ಅವಘಡ ನಡೀತಾ ಇರಲಿಲ್ವೇನೋ, ಅಕಸ್ಮಾತ್ ಏನಾದರೂ ಮುಂದಕ್ಕೆ ಬ್ಯಾರಿಕೇಡ್ ಹಾಕಿದರೆ, ಅಂದರೆ ಆ ರಸ್ತೆಯನ್ನು ನೋಡಿದರೆ ಗೊತ್ತಾಗುತ್ತೆ, ರಾಜ್ಯ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ತ್ಮೂರೇನಿದೆ ಆ ರಸ್ತೆ ಸ್ಟ್ರೈಟ್ ಇರುವಂಥದ್ದು, ಅಂದರೆ ಉದ್ದವಾದ ರಸ್ತೆ ಇರುವಂಥದ್ದು. ಇಂಥ ಸಂದರ್ಭದಲ್ಲಿ ಯಾಕೆ ಇದು ಅವಘಡ ಆಯಿತು ಅನ್ನೋದನ್ನು ಅವರು ಕೂಡ ಪ್ರಶ್ನೆ ಮಾಡ್ತಾ ಇದ್ರು. ಹಾಗಾಗಿ ಈಗ ತನಿಖೆ ವೇಳೆಯಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ನಾನು ಇಲ್ಲಿಗೆ ರಾಜಕೀಯ ಮಾಡಲಿಕ್ಕೆ ಬಂದಿಲ್ಲ, ಆದರೆ ಪರಿಹಾರ ಏನಿದೆ, ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸಿಡಿಮಿಡಿಗೊಂಡಿದ್ದಾರೆ. ಅಂದರೆ ಬಡವರನ್ನು ನೋಡಿ ಪರಿಹಾರ ಕೊಡಬೇಕು, ಶ್ರೀಮಂತರು ಒಂದು ಕಡೆ ಇರ್ತಾರೆ, ಆದರೆ ಈಗ ಸಾವನ್ನಪ್ಪಿರುವಂತಹ ಕುಟುಂಬದವರು ಸಾಕಷ್ಟು ಬಡತನ ಉಳ್ಳವರಾಗಿದ್ದಾರೆ, ಹಾಗಾಗಿ ಪರಿಹಾರ ಸಾಕಾಗೋದಿಲ್ಲ, ಇನ್ನೂ ಹೆಚ್ಚು ಪರಿಹಾರವನ್ನು ಕೊಡಬೇಕು. ಇದನ್ನು ನಾನು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತೀನಿ, ಜೊತೆಗೆ ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತೀನಿ ಅನ್ನುವ ಮಾತುಗಳನ್ನ ಸ್ವತಃ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿರುವಂಥದ್ದು. ಇಂದು ಬೆಳಗ್ಗೆಯಿಂದಲೂ ಹಾಸನದಲ್ಲಿ ಸಾಕಷ್ಟು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಈಗಾಗಲೇ ಕೆಲವೊಂದು ಅಂದರೆ ಏನು ಒಂಬತ್ತು ಜನ ಮೃತಪಟ್ಟಿದ್ರು, ಅವುಗಳನ್ನು ಅವರ ಮೃತ ಶರೀರವನ್ನು ಮರಣೋತ್ತರ ಪರೀಕ್ಷೆ ಮಾಡಿ ಹಸ್ತಾಂತರ ಮಾಡಿ ಜೊತೆಗೆ ಅವರ ಸ್ವಗ್ರಾಮಕ್ಕೆ ಕೂಡ ಜಿಲ್ಲಾಡಳಿತದಿಂದ ಪೊಲೀಸ್ ಇಲಾಖೆಯಿಂದ ಕಳಿಸ್ಕೊಡ್ಲಾಗಿರ್ತಕ್ಕಂಥದ್ದು. ಒಟ್ಟಾರೆ ಇದು ತನಿಖೆಯ ಒಂದು ರೀತಿ ತನಿಖೆಯ ಆ್ಯಂಗಲ್ ಸಾಕಷ್ಟು ಚುರುಕಾಗಿರ್ತಕ್ಕಂಥದ್ದು. ಒಂದು ಕಡೆ ರೇವಣ್ಣರವರು ಸಾಕಷ್ಟು ಆರೋಪ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಮಾಜಿ ಎಮ್ ಎಲ್ ಸಿ ಸಾರಿ ಹಾಲಿ ಎಮ್ ಎಲ್ ಸಿ ಸೂರಜ್ ರೇವಣ್ಣ ಅವರು ಒಂದಿಷ್ಟು ಆರೋಪವನ್ನು ಕೂಡ ಮಾಡ್ತಾ ಇರುವಂಥದ್ದು. ಒಟ್ಟಾರೆ ಇವತ್ತು ದೇವೇಗೌಡರ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಸ್ವತಃ ಸ್ವಂತ ಜಿಲ್ಲೆಯಲ್ಲಿ ಸುದ್ದಿಗೋಷ್ಠಿಯನ್ನು ಇಟ್ಟುಕೊಂಡಿದ್ದಾರೆ. ಅವರ ಹೇಳಿಕೆ, ಅವರ ಒಂದು ಸುದ್ದಿಗೋಷ್ಠಿ ಸಾಕಷ್ಟು ಮಹತ್ವವನ್ನು ಕೂಡ ಪಡೆದುಕೊಳ್ಳುತ್ತೆ. ಅಂದರೆ ಅವರಿಗೆ ಒಂದಿಷ್ಟು ಹಿಂಟ್ ಕೂಡ ಸಿಕ್ಕಿರುತ್ತೆ. ಅಂದರೆ ಹಾಸನ ಜಿಲ್ಲೆಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಹಿಂಟ್ ಸಿಕ್ಕಿರುತ್ತೆ. ಹಾಗಾಗಿ ಅವರು ಯಾವೆಲ್ಲ ರೀತಿಯಾಗಿ ಮಾತನಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಈಗ ಸದ್ಯದ ಮಟ್ಟಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರು ಗಾಯಾಳು ವಿಚಾರಿಸುವುದಕ್ಕೆ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ತೆರಳಿರುವಂಥದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯಪ್ಪ ನಾ ಯಾರು ಕೊಡ್ತ್ರೆ ಬದುಕಾನೆ ಯಮ್ಮ ನನ್ನ ಗುಡ್ಸಿಲಾಗ.